ಸ್ವತಃ ವ್ಯಾಸಲಾಯರು ಪ್ರತಿಷ್ಠಾಪನೆ ಮಾಡಿದ ಮೊಟ್ಟ ಮೊದಲ ಹನುಮ ಹಂಪಿಯಲ್ಲಿರುವ ಶ್ರೀ ಯಂತ್ರೋದ್ಧಾರಕ ಹನುಮ ಸಾಕ್ಷಾತ್ ಆಂಜನೇಯದ ರಕ್ಷಣೆ ಅನುಗ್ರಹ ಬಲ ಜೀವನ ಪೂರ್ತಿ ನಿಮ್ಮ ಜೊತೆಗೆ ಇರಬೇಕೆಂದರೆ ಯಂತ್ರೋದ್ಧಾರಕ ಹನುಮಾನ್ ಪ್ರಾಣ ಮಂತ್ರವನ್ನ ಹೇಗೆ ಪಡಿಸಬೇಕು ಈ ಮಂತ್ರ ಬಂದದ್ದಾದರೂ ಇಲ್ಲಿಂದ ಈ ಮಂತ್ರದ ಸೃಷ್ಟಿ ಹೇಗಾಯಿತು ಈ ಮಂತ್ರಕ್ಕಿರುವ ವಿಶೇಷ ಶಕ್ತಿ ಏನು ಯಾವೆಲ್ಲ ಸಮಸ್ಯೆಗಳು ದೂರವಾಗಿ ಅದೃಷ್ಟ ಶುಭ ಫಲ ಎಷ್ಟು ನಿಮಗೆ ಲಭಿಸುತ್ತೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೀನಿ ಬನ್ನಿ ಯಾರು ಬೇಕಾದರೂ ಯಾವ ಈ ಮಂತ್ರವನ್ನು ಆಂಜನೇಯ ಸ್ವಾಮಿಯ ದೇಗುಲದಲ್ಲಾಗಿರಬಹುದು ಆಂಜನೇಯ ಸ್ವಾಮಿಯ ಫೋಟೋ ಅಥವಾ ವಿಗ್ರಹದ ಮುಂದೆ ಕುಳಿತು ಪಡಿಸಬಹುದು ಈ ಮಂತ್ರದ ಶಕ್ತಿಯ ಫಲ ಅತಿ ಬೇಗನೆ ಪ್ರಾಪ್ತಿಯಾಗಬೇಕೆಂದರೆ ಅನುಮಾನ ಚಿತ್ರಪಟವನ್ನು ಮನೆಯಲ್ಲಿ ಇದ್ದು ಕೂಡ ಪಡಿಸಬಹುದು ಇದರಿಂದ ಆಂಜನೇಯ ಸ್ವಾಮಿಯ ಕೃಪೆ ನಮಗೆ ಪ್ರಾಪ್ತಿಯಾಗಿ ಆತನ ರಕ್ಷಣೆ ಹಾಗೂ ಕೃಪೆ ಎಂದಿಗೂ ನಮ್ಮನ್ನ ಬಿಟ್ಟು ಹೋಗೋದಿಲ್ಲ ಉದ್ಯೋಗದ ಸಮಸ್ಯೆ ವ್ಯಾಪಾರದ ಕಷ್ಟ ಹಣಕಾಸಿನ ಕಷ್ಟ ವಿದ್ಯೆ ಸಂತಾನ ಮದುವೆ ಮನೆ ಕಟ್ಟಿಸಲು ಭೂಮಿ ಮಾರಾಟ ಮಾಡಲು ಸಾಲದ ಸುಳಿಯಿಂದ ಬೇಗನೆ ಹೊರಬರಲು ಒಂದಲ್ಲ ಎರಡಲ್ಲ ಸರ್ವ ಸಮಸ್ಯೆಗಳಿಗೂ ಕೂಡ ಈ ಯಾಸರಾಯರು ದಕ್ಷಿಣ ಭಾರತದಾದ್ಯಂತ ಒಟ್ಟು ಏಳುನೂರ ಮೂವತ್ತೆರಡು ಆಂಜನೇಯ ಸ್ವಾಮಿಯ ವಿಗ್ರಹಗಳನ್ನ ಪ್ರತಿಷ್ಠಾಪಿಸಿದರು ಅವುಗಳಲ್ಲಿ ಮೊಟ್ಟ ಮೊದಲ ದೇವಾಲಯವು ನಮ್ಮ ಕರ್ನಾಟಕದ ಹಂಪಿಯಲ್ಲಿದೆ ಬಂಡೆನೊಳ ನಡುವೆ ಒಂದು ಗುಹೆ ಇದೆ ಆ ಗುಹೆಯ ಒಳಗೆ ಯಂತ್ರ ವಿಗ್ರಹ ಇದೆ ಅಸಲಿಗೆ ಈ ಆಂಜನೇಯ ಏಕೆ ಯಂತ್ರದೊಳಗೆ ಇದ್ದಾನೆ ಈತನ ಶಕ್ತಿ ಏನು ಎಲ್ಲ ಆಂಜನೇಯ ಮೂರ್ತಿಗಳಿಗಿಂತಲೂ ಈ ಹನುಮಂತ ಹೇಗೆ ವಿಭಿನ್ನ ಎಂದರೆ ಒಮ್ಮೆ ವ್ಯಾಸರಾಯರು ಸ್ನಾನ ಕಾರ್ಯಾದಿಗಳನ್ನು ಮುಗಿಸಿ ಈ ಸ್ಥಳದಲ್ಲಿ ಒಂದು ಬಂಡೆಯ ಮೇಲೆ ಕುಳಿತ ಸಮಯದಲ್ಲಿ ಆಂಜನೇಯ ಸ್ವಾಮಿಯ ರೂಪವನ್ನು ಕವಿಲಿನ ಮೇಲೆ ಬರೆಯುತ್ತಾರೆ ನಂತರ ಆಂಜನೇಯ ಸ್ವಾಮಿಯ ಧ್ಯಾನ ಆರಂಭಿಸುತ್ತಾರೆ ಅಲ್ಲಿ ನಡೆದ ವಿಚಿತ್ರ ಏನೆಂದರೆ ಆಂಜನೇಯ ಸ್ವಾಮಿಯ ಮೂರ್ತಿಯನ್ನು ಬಂಡೆಯ ಮೇಲೆ ಬರೆದ ತಕ್ಷಣ ಒಂದು ವಾನದ ಪ್ರತ್ಯಕ್ಷವಾಗಿ ಓಡಿ ಹೋಗುತ್ತದೆ ಇದನ್ನು ನೋಡಿದಂತಹ ವ್ಯಾಸರಾಯರು ಏನಿದು ವಿಚಿತ್ರ ಎಂದು ಮತ್ತೆ ಮರುದಿನ ಬಂದು ಸ್ನಾನ ಮಾಡಿ ಬಂಡೆಯ ಮೇಲೆ ಆಂಜನೇಯನ ರೂಪವನ್ನ ಬರೆಯುತ್ತಾರೆ ಮತ್ತೆ ಆ ರೂಪದಿಂದ ವಾನದ ಪ್ರತ್ಯಕ್ಷವಾಗಿ ಮತ್ತೆ ಓಡಿ ಹೋಗುತ್ತದೆ ಈ ರೀತಿಯಾಗಿ ಒಟ್ಟು ಹನ್ನೆರಡು ದಿನಗಳು ನಡೆಯುತ್ತೆ ಇದನ್ನು ಸೂಕ್ಷ್ಮವಾಗಿ ಗಮನಿಸಿದ ವ್ಯಾಸರಾಯರು ಏನಿದು ವಿಸ್ಮಯ ನಾನು ಬರೆದಂತಹ ರೂಪದಿಂದ ಜೀವವೊಂದು ಕೋತಿಗಳು ಪ್ರತ್ಯಕ್ಷವಾಗಿ ಹೊರಟು ಹೋಗುತ್ತದೆ ಈ ಜಾಗದಲ್ಲಿ ಏನೋ ಒಂದು ವಿಶೇಷ ಶಕ್ತಿ ಇದೆ ಎಂದು ತಿಳಿದು ಆ ಜಾಗದಲ್ಲಿ ಜ್ಞಾನದಲ್ಲಿ ಕೋರುತ್ತಾರೆ ಆಗ ವ್ಯಾಸರಿಗೆ ಮೊಟ್ಟ ಮೊದಲನೆಯ ಸಲ ಶ್ರೀರಾಮಚಂದ್ರನು ಹಾಗೂ ಆಂಜನೇಯ ಸ್ವಾಮಿಯು ಆ ಜಾಗದಲ್ಲಿ ಭೇಟಿಯಾಗಿದ್ದರೆಂದು ಕಾಣಿಸುತ್ತದೆ ಇದ ವ್ಯಾಸರಾಯರು ಇಷ್ಟೊಂದು ಪವಿತ್ರ ಸ್ಥಳ ಹಾಗೂ ವಾದಂತಹ ಜಾಗದ ಬಗ್ಗೆ ಇಲ್ಲಿಯವರೆಗೂ ಯಾರಿಗೂ ಏಕೆ ತಿಳಿಯಲಿಲ್ಲ ಈ ಜಾಗದಲ್ಲಿ ಈಗಾದರೂ ಮಾಡಿ ಆಂಜನೇಯನ ಶಕ್ತಿಯನ್ನ ಇಲ್ಲಿ ಇಳಿಸಬೇಕೆಂದು ಯಂತ್ರವನ್ನ ಬರೆದು ಆ ಯಂತ್ರದ ಮಧ್ಯಭಾಗದಲ್ಲಿ ಆಂಜನೇಯ ಸ್ವಾಮಿಯ ರೂಪವನ್ನ ಬರೆಯುತ್ತಾರೆ ಇದಕ್ಕೂ ಮೊದಲು ಪ್ರತ್ಯಕ್ಷವಾದ ಹನ್ನೆರಡು ವಾಣಗಾರನ ರೂಪವನ್ನ ಸುತ್ತಲು ಬರೆಯುತ್ತಾರೆ ಕೆಲವೊಂದು ಬೀಜಾಕ್ಷರಗಳನ್ನು ಬರೆದು ಕೆಲವು ಶ್ಲೋಕಗಳನ್ನ ಹೇಳಿ ಶಕ್ತಿಯನ್ನ ತುಂಬುತ್ತಾರೆ ಆಗ ಆಂಜನೇಯ ಸ್ವಾಮಿಯು ವ್ಯಾಸರಾಯ ಕಾಣಿಸಿಕೊಂಡು ದ್ಯಾಸರಾಯ ಯಾರು ಈ ಯಂತ್ರವನ್ನು ಪೂಜಿಸುತ್ತಾ ಈ ಮಂತ್ರವನ್ನ ಹೇಳುತ್ತಾರೋ ಅವರಿಗೆ ನಾನು ರಕ್ಷಣೆಯನ್ನು ನೀಡಿ ಶುಭವನ್ನೇ ಮಾಡುತ್ತೇನೆ ಅವರ ಭಕ್ತಿಗೆ ನಾನು ಅನುಗ್ರಹಿಸುತ್ತೇನೆ ಎಂದು ವರವನ್ನು ನೀಡುತ್ತಾರೆ ಮಧ್ಯಭಾಗದಲ್ಲಿ ಯುವಕ ಮುದ್ರೆಯಲ್ಲಿರುವ ಆಂಜನೇಯ ಸ್ವಾಮಿ ಇದ್ದಾನೆ ಸುತ್ತಲಿನ ಖಾಲಿ ಜಾಗಗಳಲ್ಲಿ ಹನ್ನೆರಡು ವಾನರಗಳಿವೆ ಷಟ್ಕೋನ ಯಂತ್ರದಲ್ಲಿ ಬೀಜಾಕ್ಷರಗಳಿವೆ ಅದು ಈ ಯಂತ್ರದ ವಿಶೇಷ ರೂಪವಾಗಿದೆ ಮಂತ್ರದ ಶಕ್ತಿ ಮಹತ್ವ ಎಲ್ಲವನ್ನ ತಿಳಿದಾಯಿತು ಈಗ ಮಂತ್ರವನ್ನು ಒಂದು ಪುಸ್ತಕದ ಮೇಲೆ ಬರೆದಿಟ್ಟುಕೊಳ್ಳಿ ಈ ಮಂತ್ರವು ಚಿಕ್ಕ ಚಿಕ್ಕ ನಾಲ್ಕು ಶ್ಲೋಕಗಳಿಂದ ಕೂಡಿದೆ ಪೂರ್ತಿ ಮಂತ್ರವನ್ನ ಹೇಳೋದಕ್ಕೆ ಸಾಧ್ಯವಾದರೆ ಪೂರ್ತಿ ಮಂತ್ರವನ್ನ ಕೇಳಿ ಅಥವಾ ಹೇಳಿಕೊಳ್ಳಿ ಪೂರ್ತಿ ಮಂತ್ರ ನೆಲೆ ಸಾಧ್ಯವಾಗೋದಿಲ್ಲ ಎನ್ನುವರು ಈ ವಿಶೇಷವಾದ ನಾಲ್ಕು ಶ್ಲೋಕಗಳನ್ನ ಹೇಳ್ಕೊಂಡ್ರು ಸಾಕು ಅದ್ಭುತ ಫಲಗಳು ಪ್ರಾಪ್ತಿಯಾಗುತ್ತೆ ಈ ನಾಲ್ಕು ಶ್ಲೋಕಗಳು ಯಾವ್ದು ಅಂತ ನಿವಾರಣಂ ಅಂದರೆ ಸುಖದಾಯಕರಾದ ವೃಕ್ಷದಂತೆ ಬೆಳೆದ ಫಲಗಳನ್ನು ಕೊಡುವ ಪುಷ್ಪ ಹಾಗೂ ವೃತ್ತಾಕಾರದ ಮಹಾಭುಜಗಳನ್ನ ಉಳ್ಳಂತಹ ಹಾಗೂ ಎಲ್ಲಾ ಶತ್ರುಗಳನ್ನ ದೂರ ಮಾಡುವ ಶ್ರೀ ಹನುಮಂತ ದೇವರಿಗೆ ನಮಸ್ಕರಿಸುತ್ತೇನೆ ನಾನಾ ರತ್ನ ಕುಂಡಲಾದ ೈ ದ ಮಾಹವೇ ಅನೇಕ ತರಹದ ರತ್ನಗಳಿಂದ ಅಲಂಕೃತವಾದ ಕುಂದಳ ಕರ್ಣಾಪನಗಳೇ ಮೊದಲಾದ ಆವರಣಗಳಿಂದ ಅಲಂಕೃತವಾದ ಯಾವಾಗಲೂ ಸಜ್ಜನರ ಎಲ್ಲಾ ಇಚ್ಛೆಗಳನ್ನ ಪೂರೈಸುವ ಶ್ರೀ ಯಂತ್ರೋದ್ಧ ಹನುಮಂತದೇವರನ್ನು ದೃಢವಾಗಿ ನಂಬಿ ಹೃದಯ ಮಂದಿರದಲ್ಲಿ ಕರೆತಂದು ಕೋರಿಸುವೆನು ವಾಸಿಣ ಚಕ್ರತೀರ್ಥಸ್ಯ ದಕ್ಷಿಣಸ್ಥ ಪರಿಶೋಭಿತೆ ಸಮುದ್ರದ ಎತ್ತರವಾದ ಎತ್ತರವಾದ ಪ್ರವಾಹವುಳ್ಳ ನ ಗಾಳಿಯಿಂದ ಇತವಾದ ಚಕ್ರತೀರ್ಥದ ದಕ್ಷಿಣದಲ್ಲಿರುವ ಪರ್ವತದಲ್ಲಿ ವಿರಾಜಮಾನರಾದ ಯಂತ್ರೋದ್ಧಾರಕ ಪ್ರಾಣದೇವರ ಪಾದ ಕಮಲಗಳಲ್ಲಿ ಶರಣಾಗತನಾಗಿ ಅವುಗಳನ್ನು ಆಶ್ರಯಿಸುವೆನು ನಾನಾ ದೇಶಾಂಗತೈ ಸದ್ದಿಹಿ ನೃಪೋತ್ತಮೈ ಧೂಪ ದೀಪಾಕಿ ಪಂಚಕ ಪಂಚ ಕಾವ್ಯ ಶಕ್ತಿತಃ ಸಜ್ಜನರಾದ ಶ್ರೇಷ್ಠ ರಾಜರು ವಿಭಿನ್ನ ದೇಶಗಳಿಂದ ಇಲ್ಲಿಯ ಬಂದು ತಮ್ಮ ಶಕ್ತಿಗೆ ಅನುಸಾರವಾಗಿ ಧೂಪ ಪಂಚ ಪಕ್ವಾನ್ನ ನೈವೇದ್ಯ ಮೊದಲಾದವುಗಳಿಂದ ಸೇವೆ ಮಾಡಿದಾಗ ಅವರನ್ನು ಅನುಗ್ರಹಿಸಿದ ಶ್ರೀ ಯಂತ್ರೋದ್ಧಾರಕ ಪ್ರಾಣದೇವರ ಪಾದ ಕಮಲಗಳನ್ನ ನಾನು ಆಶ್ರಯಿಸುತ್ತೇನೆ ಮುಂದಿನ ಸಲ ಹಂಪಿಗೆ ಹೋದಾಗ ಮರೆಯದೆ ಯಂತ್ರೋದ್ಧಾರಕ ಅಮನಗುಡಿಗೆ ಹೋಗಿ ದರ್ಶನ ಮಾಡಿ ಈ ಮಂತ್ರ ಪಠಿಸುವ ದಿನಗಳಂದು ಬ್ರಹ್ಮಚರ್ಯ ಪಾಲಿಸಿ ಮಾಂಸ ಮಧ್ಯ ಕೆಟ್ಟ ಚಿಟಗಳಿಂದ ದೂರವಿರಿ ಈ ಮಂತ್ರವನ್ನು ನಿರಂತರವಾಗಿ ಪಡಿಸುತ್ತಾ ಬಂದರೆ ಆರು ತಿಂಗಳ ಒಳಗಾಗಿ ನೀವು ಕೇಳಿಕೊಂಡಿದ್ದು ಖಚಿತವಾಗಿ ನೆರವೇರುತ್ತದೆ ಇದಕ್ಕೆ ಸಾಕ್ಷಾತ್ ಅರಿಯೇ ಸಾಕ್ಷಿ ಇದರಲ್ಲಿ ಯಾವುದೇ ಸಂಶಯವಿಲ್ಲ ಈ ಮಂತ್ರದ ಬಗ್ಗೆ ಸಂಶಯಪಟ್ಟರೆ ನರಕ ಕಾಪ್ತಿಯಾಗುತ್ತದೆ ಎಂದು ಈ ಮಂತ್ರದಲ್ಲೇ ಬರೆಯಲಾಗಿದೆ ನೀವು ಕೂಡ ಪಡಿಸಿ ನಿಮ್ಮ ಮಕ್ಕಳಿಗೂ ಬಾಯಿ ಪಾಠ ಮಾಡಿಸಿ ಸಕಲ ಕಷ್ಟಗಳಿಗೂ ಹನುಮನೆ ನಿಮಗೆ ದಾರಿ ತೋರಿಸಿ ಕೈಯಿಡಿಗೂ ನೆಲೆಸುತ್ತಾನೆ ಈ ಯಂತ್ರೋದ್ಧಾರಕ ಮಂತ್ರದ ವಿಶೇಷ ಮಾಹಿತಿ ನಿಮಗೆ ಇಷ್ಟವಾದರೆ ತಪ್ಪದೇ ಜೈ ಯಂತ್ರೋದ್ಧಾರಕ ಹನುಮ ಎಂದು ಬರೆದು ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ ಮುಂದಿನ ಬಾವಿ ಮತ್ತೊಂದು ವಿಶೇಷ ದೈವ ಮಾಹಿತಿಯೊಂದಿಗೆ ಭೀತಿಯಾಗೋಣ ಧನ್ಯವಾದ ಸ್ನೇಹಿತರೆ